ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಶ್ರಾವಣ ಮಾಸ ಬಂತು ಅಂದ್ರೆ ಸಾಕು, ಹಬ್ಬಗಳ ಸಾಲು ಶುರು. ಹೆಣ್ಣು ಮಕ್ಕಳಿಗಂತೂ ಹೊಸ ಬಟ್ಟೆ ಖರೀದಿ, ದಿನನಿತ್ಯವೂ ಮನೆಯಲ್ಲಿ ವಿಶೇಷ ಪೂಜೆ, ರುಚಿ ರುಚಿ ಖಾದ್ಯಗಳ ತಯಾರಿಕೆ, ಹೀಗೆ ಸಂಭ್ರಮವೋ ಸಂಭ್ರಮ. ಶ್ರಾವಣ ಮಾಸದ ಪ್ರಸಿದ್ಧ ಹಬ್ಬಗಳಲ್ಲಿಯೇ ವರಮಹಾಲಕ್ಷ್ಮಿ ವ್ರತ ಬಹಳ ಪ್ರಮುಖದ್ದಾಗಿದೆ. ಮುತ್ತೈದೆಯರು ತಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಂಪತ್ತನ್ನು ಕರುಣಿಸು ಎಂದು ಮಹಾಲಕ್ಷ್ಮಿ ದೇವಿಯನ್ನು ವಿಶೇಷವಾಗಿ ಪೂಜಿಸುವ ಹಬ್ಬವೇ ವರಮಹಾಲಕ್ಷ್ಮಿ ವ್ರತ. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಲಾಗುತ್ತದೆ. ಈ ಹಬ್ಬದ ವಿಶೇಷತೆ ಎಂದರೆ ಇದು ಮಹಿಳೆಯರೇ ಆಚರಿಸುವಂತ ಹಬ್ಬವಾಗಿದೆ. ಲಕ್ಷ್ಮಿ ಎಂದರೆ ದುಡ್ಡು ಮಾತ್ರವಲ್ಲ, ಲಕ್ಷ್ಮಿ ಎಂದರೆ ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನ, ಧಾನ್ಯ, ಧೈರ್ಯ, ವಿಜಯ, ಹೀಗೆ ಅಷ್ಟೈಶ್ವರ್ಯಗಳ ಅಧಿದೇವತೆ. ಈ ಮಹಾಲಕ್ಷ್ಮಿ ಹಬ್ಬದ ಸುದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿದರೆ ಈ ಎಲ್ಲಾ ಅಷ್ಟೈಶ್ವರ್ಯಗಳು ಸಹ ನಮಗೆ ಸಿದ್ಧಿಸುತ್ತವೆ. ವ್ರತದ ಹಿನ್ನೆಲೆ. ಎಲ್ಲಾ ಹಬ್ಬಗಳಿಗೂ ಇರುವಂತೆ ಮಹಾಲಕ್ಷ್ಮಿ ಹಬ್ಬಕ್ಕೂ ಒಂದು ವಿಶೇಷವಾದ ಹಿನ್ನೆಲೆ ಇದೆ. ಈ ವರಮಹಾಲಕ್ಷ್ಮಿ ವ್ರತದ ಕುರಿತು ಸಾಕ್ಷಾತ್ ಶಿವಪರಮಾತ್ಮರೇ ಪಾರ್ವತಿ ದೇವಿಗೆ ಹೇಳಿದ್ದರಂತೆ. ಒಮ್ಮೆ ಶಿವಪಾರ್ವತಿಯರು ಏಕಾಂತದಲ್ಲಿ ಮಾತನಾಡುತ್ತಿರುವಾಗ ಪಾರ್ವತಿ ದೇವಿ ಭೂಲೋಕದಲ್ಲಿ ಮಹಿಳೆಯರು ತಮ್ಮ ಕುಟುಂಬದ ಸುಖ ಸಮೃದ್ಧಿಗಾಗಿ ಮಾಡಬಹುದಾದಂತ ಶ್ರೇಷ್ಠವಾದ ವ್ರತ ಯಾವುದು ಎಂದು ಶಿವಪರಮಾತ್ಮರಲ್ಲಿ ಪ್ರಶ್ನಿಸುತ್ತಾರೆ. ತಡಮಾಡದೆ ಶಿವಪರಮಾತ್ಮರು ಯಾವ ಪತಿವ್ರತೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಭಕ್ತಿಯಿಂದ ವರಮಹಾಲಕ್ಷ್ಮಿ ವ್ರತವನ್ನು ಮಾಡುತ್ತಾರೋ ಅವರ ಮನೆಯಲ್ಲಿ ದಾರಿದ್ರ್ಯವೆಲ್ಲ ನಿವಾರಣೆಯಾಗುತ್ತದೆ ಎಂದು ಹೇಳುತ್ತಾರೆ. ಅಂದರೆ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನು ಆಗಸ್ಟ್ 16ರಂದು ಆಚರಣೆ ಮಾಡಲಾಗುತ್ತಲಿದೆ. ಜೊತೆಗೆ ವರಮಹಾಲಕ್ಷ್ಮಿ ವ್ರತ ಮಹಾತ್ಮೆಯನ್ನು ಒಂದು ಕಥೆಯ ರೂಪದಲ್ಲಿ ತಿಳಿಸುತ್ತಾರೆ. ಆ ಕಥೆ ಹೀಗಿರುತ್ತದೆ. ಮಗಧ ದೇಶದಲ್ಲಿ ಚಾರುಮತಿ ಎಂಬ ಬಡ ಮಹಿಳೆಯೊಬ್ಬಳಿರುತ್ತಾಳೆ. ಅತ್ತೆ ಮಾವ ಹಾಗೂ ಪತಿಯ ಸೇವೆಯನ್ನು ಮಾಡುತ್ತಾ ಆದರ್ಶ ಪತ್ನಿ, ಒಳ್ಳೆಯ ಸೊಸೆ ಹಾಗೂ ಉತ್ತಮವಾದ ತಾಯಿಯಾಗಿ ಬದುಕನ್ನು ನಡೆಸುತ್ತಿರುತ್ತಾಳೆ. ಆಕೆಯ ನಿಷ್ಠೆ ಹಾಗೂ ಭಕ್ತಿಯಿಂದ ಪ್ರಭಾವಿತಳಾದ ಮಹಾಲಕ್ಷ್ಮಿ ದೇವಿ ಆಕೆಯ ಕನಸಿನಲ್ಲಿ ಆಗಮಿಸಿ ಶ್ರಾವಣ ಮಾಸದ ಪೌರ್ಣಿಮೆಯ ಮೊದಲು ಬರುವಂತ ಶುಕ್ರವಾರ ತಾನು ಭೂಲೋಕಕ್ಕೆ ಆಗಮಿಸುತ್ತಿರುವೆ, ಅಂದು ನನ್ನನ್ನು ಯಾರು ಮನೆಗೆ ಬರಮಾಡಿಕೊಂಡು ಪೂಜಿಸುತ್ತಾರೋ ಅವರಿಗೆ ಬೇಡಿದ ಎಲ್ಲಾ ವರಗಳನ್ನು ನಾನು ಕರುಣಿಸುತ್ತೇನೆ. ಹಾಗಾಗಿಯೇ ನೀನು ಸಹ ನನ್ನ ವ್ರತವನ್ನು ಆಚರಣೆ ಮಾಡು ಎಂದು ಆದೇಶಿಸುತ್ತಾರೆ.
ಮರುದಿನ ಚಾರುಮತಿ ತನ್ನ ಕನಸಿನ ಬಗ್ಗೆ ಬಂಧು ಮಿತ್ರರು ಹಾಗೂ ನೆರೆಹೊರೆಯವರ ಜನರಿಗೆಲ್ಲ ತಿಳಿಸಿ ಅವರೆಲ್ಲರೊಡನೆ ಸೇರಿ ಶ್ರಾವಣ ಮಾಸದ ಪೌರ್ಣಿಮೆಯ ಮೊದಲು ಬರುವಂತಹ ಶುಕ್ರವಾರದಂದು ಮಹಾಲಕ್ಷ್ಮಿ ದೇವಿಯನ್ನು ಭಕ್ತಿಭಾವದಿಂದ ಪೂಜಿಸುತ್ತಾಳೆ. ಆಕೆಯ ಈ ಒಂದು ಪೂಜೆ ಮತ್ತು ವ್ರತದಿಂದ ಸಂತಸಗೊಂಡ ಮಹಾಲಕ್ಷ್ಮಿ ದೇವಿಯು ಚಾರುಮತಿಗೂ ಹಾಗೂ ಪೂಜೆಗೆ ಆಗಮಿಸಿದ್ದ ನೆರೆಹೊರೆಯವರಿಗೆಲ್ಲರಿಗೂ ಸಮೃದ್ಧಿಯನ್ನು ಕರುಣಿಸಿ ಅವರೆಲ್ಲರ ಬಡತನವನ್ನು ನೀಗಿಸುತ್ತಾರೆ. ಅಂದಿನಿಂದಲೂ ವರಮಹಾಲಕ್ಷ್ಮಿ ವ್ರತವನ್ನು ವಿವಾಹಿತ ಮಹಿಳೆಯರು ನೆರವೇರಿಸಿಕೊಂಡು ಬಂದಿದ್ದಾರೆ. ವ್ರತಾಚರಣೆಯ ವಿಧಾನ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಗೆ ಸಮೀಪವಿರುವ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಸಾಮಾನ್ಯವಾಗಿ ಆಚರಣೆ ಮಾಡಲಾಗುತ್ತದೆ. ಕಾರಣಾಂತರಗಳಿಂದ ಈ ದಿನ ಪೂಜೆ ಮಾಡಲಾಗದವರು ಮುಂದಿನ ಶುಕ್ರವಾರದಂದು ಸಹ ಈ ವ್ರತವನ್ನು ಆಚರಣೆ ಮಾಡಬಹುದು. ಅಂದು ಸಹ ಸಾಧ್ಯವಾಗದಿದ್ದಲ್ಲಿ ನವರಾತ್ರಿ ಶುಕ್ರವಾರದಂದು ಸಹ ವ್ರತಾಚರಣೆ ಮಾಡಬಹುದು. ವರಮಹಾಲಕ್ಷ್ಮಿ ವ್ರತದಲ್ಲಿ ಮಹಿಳೆಯರು ವ್ರತ ಮುಗಿಯುವವರೆಗೂ ಆಹಾರ ಸೇವಿಸುವುದಿಲ್ಲ. ಸಾಮಾನ್ಯವಾಗಿ ಮಹಾಲಕ್ಷ್ಮಿ ದೇವಿಯ ಪೂಜೆಯನ್ನು ಗೋಧೂಳಿ ಸಮಯದಲ್ಲಿ ಮಾಡಿದರೆ ಶ್ರೇಷ್ಠ ಎನ್ನುವ ಪ್ರತೀತಿ ಇದೆ. ಆದರೆ ಈ ಆಧುನಿಕ ಜೀವನದ ಒತ್ತಡದಲ್ಲಿ ಗೋಧೂಳಿ ಸಮಯದವರೆಗೂ ಉಪವಾಸವಿರಲು ಸಾಧ್ಯವಾಗದಂತಹ ಮಹಿಳೆಯರು ಮುಂಜಾನೆ ಬೇಗನೆ ಎದ್ದು ಯಾವುದೇ ಘನಾಹಾರವನ್ನು ಸೇವಿಸದಂತೆ ವ್ರತಾಚರಣೆಯನ್ನು ಮಾಡಬೇಕು. ಒಮ್ಮೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದರೆ ಅಷ್ಟಲಕ್ಷ್ಮಿಯರಿಗೆ ಪೂಜೆ ಸಲ್ಲಿಸಿದಷ್ಟು ಫಲ ನಮಗೆ ಪ್ರಾಪ್ತಿಯಾಗುತ್ತದೆ. ವ್ರತದ ಮೊದಲ ಭಾಗ ಸ್ವಚ್ಛತೆ. ಮನೆ ಸ್ವಚ್ಛವಾಗಿರುವುದು ಬಹಳ ಮುಖ್ಯ. ಏಕೆಂದರೆ ಮಹಾಲಕ್ಷ್ಮಿ ದೇವಿ ಶುದ್ಧವಿರುವ ಮನೆಯನ್ನು ಪ್ರವೇಶಿಸುತ್ತಾರೆ ಎನ್ನುವ ಪ್ರತೀತಿ ಇದೆ. ಪೂಜೆ ಮಾಡುವ ಈ ಒಂದು ಸುದಿನ ಮುಂಜಾನೆಯೇ ಬೇಗ ಎದ್ದು ಸ್ನಾನವನ್ನು ಮಾಡಿ ಶುಭ್ರ ವಸ್ತ್ರದಲ್ಲಿ ಶುಚಿರ್ಭೂತರಾಗಿ ವ್ರತಾಚರಣೆ ಮಾಡುವ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ನಂತರ ಬಾಳೆಯ ದಿಂಡು ಹಾಗೂ ಮಾವಿನ ಎಲೆಗಳಿಂದ ಸಿಂಗರಿಸಿ ರಂಗೋಲಿಯನ್ನು ಹಾಕಬೇಕು. ಸಾಧಾರಣವಾದ ರಂಗೋಲಿಗಿಂತ ಈ ದಿನ ಅಷ್ಟದಳ ರಂಗೋಲಿ ಹಾಕಿದರೆ ಬಹಳ ಶ್ರೇಷ್ಠ. ರಂಗೋಲಿಯ ಮೇಲೆ ಅಕ್ಕಿ ತುಂಬಿದ ತಟ್ಟೆಯನ್ನು ಇಟ್ಟು ಅದರ ಮೇಲೆ ಬೆಳ್ಳಿ ಅಥವಾ ತಾಮ್ರದ ಕಳಶವನ್ನು ಇಟ್ಟು ಅದರಲ್ಲಿ ನೀರು, ಅರಿಶಿಣದ ಕೊಂಬು, ಸ್ವಲ್ಪ ಖರ್ಜೂರ, ಬಾದಾಮಿ, ಗೋಡಂಬಿ, ಕಲ್ಲು ಸಕ್ಕರೆ, ದ್ರಾಕ್ಷಿಯನ್ನು ಹಾಕಿ ಅರಿಶಿನ ಕುಂಕುಮದಲ್ಲಿ ಸವರಿದ ತೆಂಗಿನಕಾಯಿಯನ್ನು ಇಟ್ಟು ಆ ತೆಂಗಿನಕಾಯಿಗೆ ಮಹಾಲಕ್ಷ್ಮಿ ದೇವಿಯ ಬೆಳ್ಳಿಯ ಮುಖವಾಡವನ್ನು ಜೋಡಿಸಬೇಕು. ಬೆಳ್ಳಿಯ ಮುಖವಾಡ ಇಲ್ಲದಿದ್ದಲ್ಲಿ ಅರಿಶಿಣದಿಂದ ದೇವಿಯ ಮುಖವನ್ನು ಚಿತ್ರಿಸಿ ತೆಂಗಿನಕಾಯಿಗೆ ಲೇಪಿಸಬೇಕು. ಕೆಲವರು ಚಿನ್ನ ಬೆಳ್ಳಿಯ ನಾಣ್ಯಗಳನ್ನು ಸಹ ಕಳಶದಲ್ಲಿ ಇಟ್ಟು ಪೂಜಿಸುತ್ತಾರೆ. ಲಕ್ಷ್ಮೀ ದೇವಿ ಅಲಂಕಾರ ಪ್ರಿಯೆ. ಹಾಗಾಗಿಯೇ ಕಳಶಕ್ಕೆ ಸೀರೆಯನ್ನು ಉಡಿಸಿ ಆಭರಣಗಳನ್ನು ತೊಡಿಸಿ ಅಲಂಕಾರ ಮಾಡಬೇಕು.
ಬೆಳ್ಳಿ ಅಥವಾ ಹಿತ್ತಾಳೆ ನಂದಾದೀಪವನ್ನು ಬೆಳಗಿ ಘಂಟಾನಾದವನ್ನು ಮೊಳಗಿಸಬೇಕು. ಮೊದಲು ವಿಘ್ನ ನಿವಾರಕರಾದ ಗಣಪತಿ ದೇವರನ್ನು ಪೂಜಿಸಿ ಅನಂತರ ಕುಂಕುಮಾರ್ಚನೆ ಮಾಡುವುದರ ಮೂಲಕ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಬೇಕು. ನಂತರ 12 ಗಂಟಿನ ಮಧ್ಯದಲ್ಲಿ ಹೂವಿರುವ ಅರಿಶಿನ ದಾರವನ್ನು ದೇವರ ಮುಂದೆ ಪೂಜೆ ಮಾಡಿ ಸುಮಂಗಲಿಯರು ಅವರ ಕೈಗೆ ಕಟ್ಟಿಕೊಳ್ಳಬೇಕು. ಲಕ್ಷ್ಮೀ ದೇವಿಗೆ ಕಮಲ ಪುಷ್ಪವೆಂದರೆ ಬಹಳ ಪ್ರೀತಿ. ಹಾಗಾಗಿಯೇ ಪೂಜೆಗೆ ಕಮಲದ ಪುಷ್ಪವನ್ನು ಬಳಸುವುದು ಬಹಳ ಶ್ರೇಷ್ಠ. ಪೂಜೆ ನೆರವೇರಿಸುವಾಗ ಲಕ್ಷ್ಮೀ ಸಹಸ್ರನಾಮ ಹಾಗೂ ಲಕ್ಷ್ಮೀ ಅಷ್ಟೋತ್ತರಗಳನ್ನು ಪಠಿಸಬೇಕು. ಮುತ್ತೈದೆಯರನ್ನು ಪೂಜೆಗೆ ಆಮಂತ್ರಿಸಿ ಪೂಜೆಯ ನಂತರ ಅವರಿಗೆ ತಾಂಬೂಲವನ್ನು ನೀಡುವ ಪದ್ಧತಿಯು ಸಹ ಇದೆ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ಧಾನ್ಯ ಎಂದರೆ ಕಡಲೆಬೇಳೆ. ಆದ್ದರಿಂದಲೇ ಕಡಲೆಬೇಳೆಯಿಂದ ಮಾಡಿದ ಹಯಗ್ರೀವ, ಪಾಯಸ, ಹೋಳಿಗೆ ಇತ್ಯಾದಿ ಸಿಹಿ ತಿನಿಸುಗಳನ್ನು ನೈವೇದ್ಯವಾಗಿ ದೇವರಿಗೆ ಅರ್ಪಿಸಲಾಗುತ್ತದೆ. ವ್ರತಾಚರಣೆಯನ್ನು ಮಾಡುವವರು ಪೂಜೆ ಮುಗಿದ ನಂತರವೇ ಆಹಾರ ಸೇವಿಸುತ್ತಾರೆ. ಪೂಜೆಯ ನಂತರ ಕಳಶದಲ್ಲಿಟ್ಟ ತೆಂಗಿನಕಾಯಿಯಲ್ಲಿ ಸಿಹಿ ತಿನಿಸುಗಳನ್ನು ಮಾಡಿ ಮನೆಯವರೆಲ್ಲ ತಿನ್ನಬೇಕು. ಕಳಶದಲ್ಲಿ ಇರುವಂತ ನೀರನ್ನು ಹೂವಿನ ಗಿಡಗಳಿಗೆ ಅಥವಾ ಮರಗಳಿಗೆ ಹಾಕಲಾಗುತ್ತದೆ. ಈ ವ್ರತವನ್ನು ಆಡಂಬರವಿಲ್ಲದಿದ್ದರೂ ಸಹ ಶ್ರದ್ಧಾಭಕ್ತಿಯಿಂದ ಆಚರಿಸಬೇಕು. ಸಾಲವನ್ನು ಮಾಡಿ ವ್ರತಾಚರಣೆ ಮಾಡುವ ಕ್ರಮ ಈ ವ್ರತಕ್ಕಿಲ್ಲ. ಇರುವುದರಲ್ಲಿಯೇ ಕ್ರಮಬದ್ಧವಾಗಿ ಆಚರಣೆ ಮಾಡಬೇಕು. ಈ ವರಮಹಾಲಕ್ಷ್ಮಿ ವ್ರತ ಶ್ರದ್ಧಾಭಕ್ತಿಯಿಂದ ಆಚರಿಸುವವರ ದಾರಿದ್ರ್ಯವನ್ನೆಲ್ಲ ಕಳೆದು ಅವರ ಕುಟುಂಬದವರಿಗೆಲ್ಲ ಆರೋಗ್ಯ, ಆಯಸ್ಸು, ಸಂಪತ್ತು, ಧನ ಧಾನ್ಯಗಳನ್ನೆಲ್ಲ ಪ್ರಾಪ್ತಿ ಮಾಡಿ ಅವರ ಎಲ್ಲಾ ಕೆಲಸಗಳಲ್ಲಿಯೂ ಏಳಿಗೆಯನ್ನು ಕರುಣಿಸುತ್ತದೆ. ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬ ಹಾಗೂ ವ್ರತಾಚರಣೆ ಕುರಿತು ಹಲವಾರು ವಿಶೇಷ ಮಾಹಿತಿಗಳನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ ಅಂತ ಭಾವಿಸುತ್ತೇನೆ. ಆ ಮಹಾಲಕ್ಷ್ಮಿ ದೇವಿಯು ಎಲ್ಲರಿಗೂ ಅಷ್ಟೈಶ್ವರ್ಯ ಕರುಣಿಸಲಿ. ತಮಗೂ ತಮ್ಮ ಕುಟುಂಬದವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮ್ಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮಾಡಿ ಹಾಗೂ ಮತ್ತಷ್ಟು ಈ ತರದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು ವಿಡಿಯೋ ಕೊನೆ ತನಕ ನೋಡಿದ್ದಕ್ಕಾಗಿ. ಶುಭ ದಿನ.